ಆತ್ಮೀಯರೇ, ಕೊಳ್ಳೇಗಾಲ ಪಕ್ಕ 1 ಎಕ್ರೆ 10 ಗುಂಟೆ ಕಪ್ಪು ಮಿಶ್ರಿತ ಮಣ್ಣು, ಕಪ್ಪು ಮತ್ತು ಕೆಂಪು ಮಿಶ್ರಿತ ಮಣ್ಣಿದೆ. ಇದು ಜಮೀನು ಮಾರಾಟಕ್ಕಿದೆ ನೋಡಿ. ನ್ಯಾಷನಲ್ ಹೈವೇ ಚಾಮರಾಜನಗರ ಮತ್ತು ಬೆಂಗಳೂರು ರೋಡ್, ಇದು ಹೊಸ ರೋಡ್ ಆಗಿರೋದು. ಈ ರೋಡ್ ಪಕ್ಕದಲ್ಲೇ 1 ಎಕ್ರೆ 10 ಗುಂಟೆ ಜಮೀನು ಮಾರಾಟಕ್ಕಿದೆ. ಯಾರಾದರೂ ಬೇಕಿದ್ರೆ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಕೊಳ್ಳೇಗಾಲದಿಂದ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ಮಳವಳ್ಳಿ 30 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಮೈಸೂರು 55 ಕಿಲೋಮೀಟ್ರ್ ಆಗುತ್ತೆ. ಚಾಮರಾಜನಗರ 32 ಕಿಲೋಮೀಟ್ರ್ ಆಗುತ್ತೆ. ನ್ಯಾಷನಲ್ ಹೈವೇ ಪಕ್ಕದ್ದೇ ಜಮೀನು. ಕೊಳ್ಳೇಗಾಲದ ಪಕ್ಕ, ಅರ್ಧ ಕಿಲೋಮೀಟ್ರ್ ಕೊಳ್ಳೇಗಾಲದಿಂದ. ಪ್ರೆಸೆಂಟ್ ಕಬ್ಬಿದೆ. ಜನರಲ್ ಪ್ರಾಪರ್ಟಿ, ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದೆ. ಫಾರ್ಮ್ ಹೌಸು, ರೆಸ್ಟೋರೆಂಟು ಏನಾದರೂ ಮಾಡೋಕ್ಕೆ ಒಳ್ಳೆಯ ಸೂಕ್ತವಾದಂಥ ಒಂದು ಸ್ಥಳ. 1 ಎಕ್ರೆ 10 ಗುಂಟೆ ಜಮೀನಿದೆ. ಪ್ರೆಸೆಂಟ್ ಕಬ್ಬಿದೆ. ಕಬ್ಬು ಒಳ್ಳೆಯ ಫಸಲಿದೆ ಪ್ರೆಸೆಂಟಲ್ಲಿ. ಯಾರಾದರೂ ಬೇಕಿದ್ರೆ, ಯಾರಿಗಾದರೂ ಜಮೀನು ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ನಂಬರ್ ಹಾಕಿರ್ತೀವಿ. ಇದು ಪ್ಲೇಸ್ ಬಂದ್ಬಿಟ್ಟು ಕೊಳ್ಳೇಗಾಲದಿಂದ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಚಾಮರಾಜನಗರ ಮತ್ತು ಬೆಂಗಳೂರು ಹೈವೇ, ಹೊಸ NH highway, national highway ಪಕ್ಕದ್ದೇನೆ ಜಮೀನು.